ಪ್ರೀತಿಯ BASAVA TV ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರೀತಿಯ ಯೋಗ ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ಕೆಲವು ಆಸನಗಳು ಹಾಗೂ ಪ್ರಾಣಾಯಾಮಗಳನ್ನು ಮಾಡುವ ವಿಧಾನ, ಅದರ ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಇವತ್ತಿನ ಸಂಚಿಕೆಯಲ್ಲಿ ಮುಖ್ಯವಾಗಿ ಬೆನ್ನು ನೋವಿಗೆ ಮಾಡಬೇಕಾದಂತಹ ಆಸನಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಪ್ರಾರ್ಥನೆಯೊಂದಿಗೆ ನಮ್ಮ ಒಂದು ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡೋಣ. ಮೊದಲು ವಜ್ರಾಸನದಲ್ಲಿ ಕುಳಿತುಕೊಂಡು ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಎರಡೂ ಕರಗಳನ್ನು ಜೋಡಿಸಿ ನಮಸ್ಕಾರ ಮುದ್ರದಲ್ಲಿಟ್ಕೊಳ್ಳೋಣ. ಕಣ್ಣನ್ನು ಮುಚ್ಚಿ ಮೂರು ಬಾರಿ ಓಂಕಾರವನ್ನು ಹೇಳ್ತಾ ಬರೋಣ. ಎಲ್ಲರೂ ಕಣ್ಣನ್ನು ಮುಚ್ಚಿ. ಗುರು ಪ್ರಾರ್ಥನೆ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೆ ನಿಮ್ಮ ಎರಡೂ ಕರಗಳನ್ನು ಉಜ್ಜಿ ನಿಧಾನವಾಗಿ ನಿಮ್ಮ ಕಣ್ಣಿಗೆ ಶಾಖವನ್ನು ಕೊಟ್ಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ಬಿಡ್ತಾ ನಿಮ್ಮ ಅಂಗೈಯನ್ನು ನೋಡ್ಕೊಳ್ಳಿ. ಹ್ಯಾಂಡ್ಸ್ ಬ್ಯಾಕ್, ಮೇಲೆ ನೋಡಿ ದೀರ್ಘವಾಗಿ ಉಸಿರನ್ನು ಹೇಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಭೂ ನಮನಾಸನ. ಭೂಮಿ ತಾಯಿಯಲ್ಲಿ ಕ್ಷಮೆಯನ್ನು ಯಾಚಿಸೋಣ.
ನಿಧಾನವಾಗಿ ಹಾಗೆ ಮೇಲೆ ಬರೋಣ. ಪ್ರೀತಿಯ ಯೋಗ ಬಂಧುಗಳೇ, ಮೊದಲೇ ಹೇಳಿದಾಗೆ ಇವತ್ತಿನ ಯೋಗ ಕಾರ್ಯಕ್ರಮವನ್ನು ಸೂರ್ಯ ನಮಸ್ಕಾರದೊಂದಿಗೆ ಮಾಡೋಣ. ಸೂರ್ಯ ನಮಸ್ಕಾರಗಳು ಮಾಡುವ ವಿಧಾನ: ನಿಂತ್ಕೊಳ್ಳೋಣ ಸಮಸ್ಥಿತಿಯಲ್ಲಿ. ಸಮಸ್ಥಿತಿ ಅಂದರೆ ಎರಡು ಹೆಬ್ಬೆಟ್ಟುಗಳನ್ನು ಜೋಡಿಸಿ ತಾಡಾಸನ ಪೊಸಿಷನ್, ಕೈಗಳನ್ನು ತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ದೃಷ್ಟಿ ಮುಂದೆ ಇರಲಿ. ಸಹಜ ಸ್ಥಿತಿ ಉಸಿರಾಟವನ್ನು ಹಾಡ್ತಾ ಮುಂದೆ ನೋಡ್ತಾ ಇರಿ. ಓಂ ಮಿತ್ರಾಯ ನಮಃ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಭುಜದ ನೇರವಾಗಿ ತನ್ನಿ. ಅಂಗೈಯನ್ನು ಮೇಲ್ಮುಖ ಮಾಡಿಕೊಂಡು ನಿಧಾನವಾಗಿ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮುದ್ರಕ್ಕೆ ಬರೋಣ. ಜೋಡಿಸಿದ ಕೈಗಳು ಲಂಬವಾಗಿರಲಿ. ನಿಮ್ಮ ಹೆಬ್ಬೆರಳು ಎದೆಗೂಡಿಗೆ ತಾಗಿರಬೇಕು. ದೃಷ್ಟಿ ಮುಂದೆ ಇರಲಿ. ಉಸಿರಾಟವನ್ನು ಹಾಡ್ತಾ ಇರಿ. ಹಾಗೆ ನಿಧಾನವಾಗಿ ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಊರ್ಧ್ವಾಸನ ಪೊಸಿಷನ್ಗೆ ಹೋಗೋಣ. ನಿಧಾನವಾಗಿ ಹ್ಯಾಂಡ್ಸನ್ನು ಡೌನ್ ಮಾಡಿ ಉಸಿರನ್ನು ಎಳ್ಕೊತ ನಿಧಾನವಾಗಿ ಹಿಂದೆ ಬಾಗ್ತಾ ಹೋಗೋಣ. ಕಾಲುಗಳು ನೇರವಾಗಿರಲಿ. ಮತ್ತು ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ಮುಂದೆ ಬಾಗ್ತಾ ಬರೋಣ. ಹಸ್ತಪಾದಾಸನ. ಸಾಧ್ಯವಾದರೆ ನಿಮ್ಮ ಅಂಗೈಯನ್ನು ನೆಲಕ್ಕೆ ಒತ್ತಿ ಹಣೆಯನ್ನು ಮೊಣಕಾಲಿಗೆ ಕಡೆ ತರ್ತಾ ಬರೋಣ. ಎಷ್ಟು ಸಾಧ್ಯನೋ ಅಷ್ಟು ತಲೆಯನ್ನು ಒಳಗಡೆ ಹಾಕಿ ಉಸಿರಾಟವನ್ನು ಆಡ್ತಾ ಇರಿ. ಕಾಲುಗಳು ನೇರವಾಗಿರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ಹಿಂದೆ ಹಾಕಿ ಮೊಣಕಾಲನ್ನು ನೆಲಕ್ಕೆ ತಾಕಿಸಿ ತಲೆಯನ್ನು ಎತ್ತಿ ಮುಂದೆ ನೋಡುವುದು. ಉಸಿರಾಟದ ಸಹಜ ಸ್ಥಿತಿಯಲ್ಲಿ ನಡೀತಾ ಇರಲಿ. ದ್ವಿಪಾದ ಪ್ರಸರಣಾಸನ. ನಿಧಾನವಾಗಿ ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಹಿಂದೆ ಚಾಚಿ ಎರಡೂ ಕಾಲುಗಳನ್ನು ಜೋಡಿಸಿ ಮುಂದೆ ನೋಡ್ತಾ ಇರಿ. ನಿಮ್ಮ ಬಾಡಿ ಇಳಿಜಾರಿನ ಸ್ಥಿತಿಯಲ್ಲಿರಲಿ. ಭೂದೂರಾಸನ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಉಸಿರನ್ನು ಹೊರ ಹಾಕುತ್ತಾ ನಮ್ಮ ದೃಷ್ಟಿಯನ್ನು ಮೊಣಕಾಲಿನ ಕಡೆ ತರ್ತಾ ಬರೋಣ. ತಲೆಯನ್ನು ಒಳಗಡೆ ದಬ್ತಾ ಬನ್ನಿ. ಕಾಲುಗಳು ನೇರವಾಗಿರಲಿ. ಸಾಧ್ಯವಾದರೆ ನಿಮ್ಮ ಹಿಮ್ಮಡಿಯನ್ನು ನೆಲಕ್ಕೆ ತಾಕಿಸೋದಕ್ಕೆ ಪ್ರಯತ್ನ ಪಡ್ತಾ ಬನ್ನಿ.
ಸಾಷ್ಟಾಂಗ ಪ್ರಣೀತ ಪಾದಾಸನ. ಮೊದಲು ನಿಮ್ಮ ಎರಡೂ ಕಾಲಿನ ಮೊಣಕಾಲುಗಳನ್ನು ನೆಲಕ್ಕೆ ತಾಗಿಸಿ, ನಿಮ್ಮ ಎರಡೂ ಕೈಗಳ ಮಧ್ಯೆ ಎದೆಯನ್ನು ತಾಗಿಸಿ, ಸಾಧ್ಯವಾದರೆ ಹಣೆ ಅಥವಾ ಗದ್ದವನ್ನು ತಾಗಿಸ್ತಾ ಬನ್ನಿ. ನೋಡಿ, ನಮ್ಮ ದೇಹದ ತುದಿ ಬೆರಳುಗಳು, ಎರಡೂ ಕಾಲಿನ ಬೆರಳುಗಳು, ಎರಡು ಮೊಣಕಾಲುಗಳು, ಎದೆಯ ಭಾಗ, ಎರಡು ಅಂಗೈಗಳು, ಗದ್ದ ಅಥವಾ ಹಣೆಯ ಭಾಗವನ್ನು ತಾಗಿಸಿ ಉಸಿರಾಟವನ್ನು ಆಡ್ತಾ ಇರುವುದು. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಭುಜಂಗಾಸನ. ಎರಡೂ ಕಾಲುಗಳನ್ನು ಹಿಂದೆ ನೇರ ಮಾಡಿ, ಸಾಧ್ಯವಾದರೆ ಕೈಗಳನ್ನು ನೇರ ಮಾಡಿ ಮೇಲ್ಮುಖ ಮಾಡಿ ಮೇಲೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಹಾಗೆ ನಿಧಾನವಾಗಿ ಮತ್ತೆ ವಾಪಸ್ ಬರೋಣ. ಭೂದೂರಾಸನ. ಮೊಣಕಾಲಿನ ಕಡೆ ಬರ್ತಾ ಬರಲಿ, ಉಸಿರಾಟವನ್ನು ಹಾಡಿ. ಹಾಗೆ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಎರಡೂ ಕೈಗಳ ಮಧ್ಯೆ ತರಬೇಕು. ಪಾದವನ್ನು, ಬಲಗಾಲಿನ ಪಾದವನ್ನು ಕೈ ಮಧ್ಯೆ ಬರಲಿ. ಎಡಗಾಲಿನ ಮಂಡಿಯನ್ನು ನೆಲಕ್ಕೆ ತಾಕಿಸಿ ತಲೆಯನ್ನು ಎತ್ತಿ ಮುಂದೆ ನೋಡಿ. ಹಸ್ತಪಾದಾಸನ. ನಿಧಾನವಾಗಿ ಮತ್ತೆ ಎರಡೂ ಕಾಲುಗಳನ್ನು ಜೋಡಿಸಿ ಪೊಸಿಷನಲ್ಲಿ ಉಸಿರಾಟವನ್ನು ಆಡ್ತಾ ಇರಿ. ಮತ್ತು ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಊರ್ಧ್ವಾಸನ. ನಮಸ್ಕಾರ ಸ್ಥಿತಿ. ಒಂದು ರೌಂಡನ್ನು ಆಗಿದೆ. ಅದೇ ರೀತಿ ಎಡಗಾಲಿನಲ್ಲಿ ಮತ್ತೊಮ್ಮೆ ಮಾಡ್ತಾ ಬರೋಣ. ಮತ್ತೆ ಸಮಸ್ಥಿತಿಯಲ್ಲಿ ನಿಂತು ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಊರ್ಧ್ವಾಸನ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಕೈಗಳನ್ನು ಹಿಂದೆ ಚಾಚ್ತಾ ಬರೋಣ. ಕಾಲುಗಳು ಲಂಬವಾಗಿರಲಿ, ಸೊಂಟವನ್ನು ಮುಂದೆ ಪುಷ್ ಮಾಡ್ತಾ ಬನ್ನಿ. ಹಾಗೆ ಉಸಿರನ್ನು ಹೊರ ಹಾಕುತ್ತಾ ಮುಂದೆ ಬಾಗ್ತಾ ಬರೋಣ. ಎರಡೂ ಕೈಗಳನ್ನು ಮೊದಲನೇ ಸುತ್ತಿನ ಎಳೆದಾಗೆ ಕಾಲಿನ ಪಕ್ಕದಲ್ಲಿಟ್ಟು ನಿಮ್ಮ ಹಣೆಯನ್ನು ತಾಗಿಸ್ತಾ ಬನ್ನಿ ಕಾಲಿಗೆ. ಹಾಗೆ ಈಗ ನಿಮ್ಮ ಎಡಗಾಲನ್ನು ಹಿಂದೆ ಹಾಕ್ತಾ ಬರೋಣ. ಏಕಪಾದ ಪ್ರಸರಣಾಸನ. ಎಡಗಾಲನ್ನು ಹಿಂದೆ ಚಾಚಿ ನಿಮ್ಮ ಮಂಡಿಯನ್ನು ಎಡಗಾಲಿನ ಮೊಣಕಾಲನ್ನು ನೆಲಕ್ಕೆ ಇಟ್ಟು ತಲೆಯನ್ನು ಎತ್ತಿ ಮುಂದೆ ನೋಡ್ತಾ ಬನ್ನಿ. ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದೆ ಚಾಚಿ ತುದಿ ಬೆರಳುಗಳನ್ನು ನೆಲಕ್ಕಿಟ್ಟು ನಿಮ್ಮ ದೇಹದ ತೂಕ ತುದಿ ಬೆರಳು ಮತ್ತು ಅಂಗೈ ಮೇಲಿರಲಿ. ದೃಷ್ಟಿ ಮುಂದೆ ನೋಡಿ.
ಬಾಡಿ ಇಳಿಜಾರಿನ ರೀತಿ ಇರಲಿ. ಭೂದೂರಾಸನ. ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ತಲೆಯನ್ನು ಒಳಗಡೆ ನಿಮ್ಮ ಮೊಣಕಾಲಿನ ಕಡೆ ತರ್ತಾ ಬನ್ನಿ. ಉಸಿರಾಟವನ್ನು ಹಾಡ್ತಾ ಇರಿ. ಸಾಷ್ಟಾಂಗ ಪ್ರಣೀತ ಪಾದಾಸನ. ಮೊದಲು ನಿಮ್ಮ ಎರಡೂ ಮೊಣಕಾಲುಗಳನ್ನು ನೆಲಕ್ಕೆ ಇಡಿ. ನಂತರ ನಿಮ್ಮ ಎರಡೂ ಕೈಗಳ ಮಧ್ಯೆ ಎದೆಯನ್ನು ತಾಗಿಸಿ. ಮೊದಲೇ ಹೇಳಿದ ಹಾಗೆ ಗದ್ದ ಅಥವಾ ಹಣೆಯನ್ನು ತಾಗಿಸ್ಬೋದು. ನಿಮ್ಮ ಬಾಡಿಗೆ ಅವಶ್ಯಕತೆ ಇದ್ದಂತೆ ಮಾಡ್ತಾ ಬನ್ನಿ. ಹಾಗೆ ನಿಧಾನವಾಗಿ ಮತ್ತೆ ಉಸಿರನ್ನು ಎಳ್ಕೊತ ಬೆಂಡಾಗ್ತಾ ಬರೋಣ ಮೇಲೆ. ಕಾಲುಗಳು ನೇರ ಮಾಡಿ ಹಿಂದೆ ಕಾಲು ಬೆರಳುಗಳನ್ನು ಮೇಲ್ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಸಾಧ್ಯವಾದಷ್ಟು ಬೆಂಡಾಗಿ ಉಸಿರನ್ನು ಆಡಿ ಮತ್ತೆ ವಾಪಸ್ ಬರೋಣ. ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ಭೂದೂರಾಸನ. ತಲೆಯನ್ನು ಒಳಗಡೆ ದಬ್ಬಿ ಎಷ್ಟು ಸಾಧ್ಯನೋ ಅಷ್ಟು ಕಾಲುಗಳು ಲಂಬವಾಗಿರಲಿ, ನೇರವಾಗಿ. ಈಗ ಮತ್ತೆ ನಿಮ್ಮ ಎಡಗಾಲು ಲೆಫ್ಟ್ ಲೆಗ್ ಮುಂದೆ ಬರಲಿ. ಎರಡು ಕೈಗಳ ಮಧ್ಯೆ ಪಾದ ಬರಲಿ. ಬಲಗಾಲಿನ ಮಂಡಿಯನ್ನು ಇಟ್ಟು ತಲೆಯನ್ನು ಎತ್ತಿ ಮುಂದೆ ನೋಡಿ. ಉಸಿರಾಟವನ್ನು ಹಾಡ್ತಾ ಇರಿ. ನಿಮ್ಮ ಎರಡೂ ಕಾಲುಗಳು ಮುಂದೆ ಬರಲಿ. ಹಸ್ತಪಾದಾಸನ. ಕಾಲುಗಳು ನೇರವಾಗಿರಲಿ. ಸಾಧ್ಯವಾದಷ್ಟು ನಿಮ್ಮ ಹಣೆಯನ್ನು ಕಾಲಿನ ಕಡೆ ತರ್ತಾ ಬನ್ನಿ. ಊರ್ಧ್ವಾಸನ. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಬೆಂಡಾಗಿ ಹಿಂದೆ. ನಮಸ್ಕಾರ ಸ್ಥಿತಿ. ಸಮಸ್ಥಿತಿಗೆ ಬರೋಣ. ಪ್ರೀತಿಯ ಯೋಗ ಬಂಧುಗಳೇ, ಮೊದಲೇ ಹೇಳಿದಾಗೆ ಇವತ್ತಿನ ಸಂಚಿಕೆಯಲ್ಲಿ ಬೆನ್ನು ನೋವು ನಿವಾರಣೆಗೆ ಮಾಡಬೇಕಾದ ಆಸನಗಳು. ಮೊದಲಿಗೆ ಉಷ್ಟ್ರಾಸನದಿಂದ ಬೆನ್ನು ನೋವನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಉಷ್ಟ್ರಾಸನವನ್ನು ಮಾಡುವ ವಿಧಾನ ನೋಡಿ. ಸಮಸ್ಥಿತಿಯಲ್ಲಿ ಕುಂತಿದ್ದೀರ ವಜ್ರಾಸನದಲ್ಲಿ. ನಿಧಾನವಾಗಿ ಉಸಿರನ್ನು ಹೇಳ್ಕೊಳ್ತಾ ನಿಮ್ಮ ಎರಡೂ ಮಂಡಿಗಳ ಮೇಲೆ ನಿಂತ್ಕೊಳ್ಳೋಣ. ಕೈಗಳನ್ನೆರಡನ್ನು ಮತ್ತೆ ಉಸಿರನ್ನು ಹೇಳ್ಕೊತ ಕೈಗಳನ್ನೆರಡನ್ನು ಮುಂದೆ ಚಾಚಿ ನಿಧಾನವಾಗಿ ಉಸಿರನ್ನು ಹಾಕ್ ಹೊರ ಹಾಕ್ತಾ ಕೈಗಳನ್ನು ಎದೆ ಹತ್ರ ಬರಲಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ಕಾಲು ಬೆರಳುಗಳನ್ನು ಹಿಂದೆ ಚಾಚಿರೋಣ. ಈಗ ಮತ್ತೆ ನಿಧಾನವಾಗಿ ಉಸಿರನ್ನು ಎಳ್ಕೊತ ನಿಮ್ಮ ಬಲಗೈಯ ಅಂಗೈಯನ್ನು ಬಲಗಾಲಿನ ಅಂಗಾಲಿನ ಮೇಲೆ ಇಡುವುದು. ನಿಧಾನವಾಗಿ ಉಸಿರನ್ನು ಎಳ್ಕೊತ ನಿಮ್ಮ ಅಂಗೈಯನ್ನು ಅಂಗಾಲಿನ ಮೇಲೆ ಇಟ್ಕೊಳ್ಳಿ. ಎಡಗೈ ಹಾಗೇ ಇರಲಿ. ಉಸಿರನ್ನು ಹಾಡ್ತಾ ಇರಿ.
ಕೆಲವು ಸಮಯದ ಕಾಲ ಉಸಿರನ್ನು ಆಡಿ ಮತ್ತೆ ನಿಮ್ಮ ಎಡಗೈಯನ್ನು ಎಡಗಾಲಿನ ಪಾದದ ಮೇಲಿಟ್ಕೊಳ್ಳೋಣ. ಸೊಂಟವನ್ನು ಈಗ ಎಷ್ಟು ಸಾಧ್ಯನೋ ಅಷ್ಟು ಮುಂದೆ ದಪ್ತಾ ಕತ್ತನ್ನು ಹಿಂದೆ ಹಾಕಿ ಉಸಿರಾಟವನ್ನು ಹಾಡ್ತಾ ಇರೋಣ. ಈ ರೀತಿ ಮಾಡುವುದರಿಂದ ಬೆನ್ನು ನೋವನ್ನು ನಿವಾರಣೆ ಮಾಡಿಕೊಳ್ಳಬಹುದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೊತ್ತುಗಳ ಕಾಲ ಈ ಒಂದು ಆಸನದ ಸ್ಥಿತಿಯಲ್ಲಿ ಇಟ್ಟು ಉಸಿರಾಟದ ಕ್ರಿಯೆಯನ್ನು ಮಾಡ್ತಾಯಿರಿ. ಹಾಗೆ ನಿಧಾನವಾಗಿ ನಿಮ್ಮ ಬಲಗೈಯನ್ನು ಮುಂದೆ ತನ್ನಿ, ಎದೆ ಹತ್ರ ಬರಲಿ. ನಂತರ ನಿಮ್ಮ ಎಡಗೈಯನ್ನು ಬರಲಿ. ಹಾಗೆ ನಿಧಾನವಾಗಿ ಕುಂತ್ಕೊಳ್ಳಿ ಕಾಲ ಮೇಲೆ. ನೋಡಿ, ಈ ಆಸನ ಮಾಡಿದಾಗ ಬೆನ್ನು ನೋವು ಸ್ವಲ್ಪ ಜಾಸ್ತಿ ಇರುತ್ತೆ. ಆ ಬೆನ್ನು ನೋವು ಮತ್ತು ಸರಳವಾಗಿ ವಿಶ್ರಾಂತಿಯನ್ನು ಪಡಿಬೇಕು ಅಂದರೆ ಶಶಾಂಕಾಸನ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಎರಡೂ ಕೈಗಳನ್ನು ಮೇಲೆತ್ತಿ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬರೋಣ. ಉಸಿರಾಟವನ್ನು ಆಡ್ತಾ ಇರಿ. ನಾವು ಸಹಜವಾಗಿ ಹಿಂದೆ ಬಾಗಿದಾಗ, ಮುಂದೆ ಬಾಗಿದಾಗ ಉಸಿರಾಟದ ಕ್ರಿಯೆ ಆಡ್ತಾ ಇರಲಿ. ಹಾಗೆ ಮತ್ತೆ ವಜ್ರಾಸನಕ್ಕೆ ಬರೋಣ. ಸರ್ಪಾಸನ ಅಥವಾ ಭುಜಂಗಾಸನ. ಈ ಬೆನ್ನು ನೋವಿಗೆ ಮುಖ್ಯವಾಗಿ ಭುಜಂಗಾಸನ ಪ್ರಮುಖವಾಗಿ ಆಸನವಾಗಿದೆ. ಈ ಭುಜಂಗಾಸನವನ್ನು ಮಾಡುವ ವಿಧಾನ ವಜ್ರಾಸನದಲ್ಲಿದ್ದೀವಿ. ಈಗ ಶಶಾಂಕಾಸನ. ಉಸಿರನ್ನು ಎಳ್ಕೊತ ಎರಡೂ ಕೈಗಳನ್ನು ಮೇಲೆತ್ತಿ ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬರೋಣ. ಈಗಿಂದ ನಾವು ಸಾಷ್ಟಾಂಗ ಪ್ರಣೀತ ಪಾದಾಸನಕ್ಕೆ ಬರೋಣ. ಮುಂದೆ ಮಲಗಿ. ಈಗ ಎರಡೂ ಕಾಲುಗಳನ್ನು ಹಿಂದೆ ನೇರ ಚಾಚ್ಕೊಳ್ಳಿ. ಸಹಜ ಸ್ಥಿತಿ, ಮಕರಾಸನ ಪೊಸಿಷನ್. ಎರಡೂ ಕಾಲುಗಳನ್ನು ಓಪನ್ ಮಾಡ್ಕೊಳ್ಳಿ. ಅಂಗೈಯನ್ನು ಮುಂದೆ ತಂದು ಸಹಜ ಸ್ಥಿತಿಯಲ್ಲಿ ಉಸಿರಾಟವನ್ನು ಆಡ್ತಾ ಇರಿ. ಈ ಭುಜಂಗಾಸನವನ್ನು ಮಾಡುವ ವಿಧಾನ ಮಕರಾಸನದಿಂದ ಮೊದಲು ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಜೋಡಿಸಿ, ಕಾಲು ಬೆರಳುಗಳು ಹಿಂದೆ ನೇರ ಚಾಚಿರಬೇಕು, ಜೋಡಿಸ್ಕೊಳ್ಳಿ. ನಿಮ್ಮ ಎರಡೂ ಅಂಗೈಗಳನ್ನು ಎದೆ ಪಕ್ಕದಲ್ಲಿಟ್ಕೊಳ್ಳಿ. ಈಗ ನಿಧಾನವಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಉಸಿರನ್ನು ಎಳ್ಕೊತ ಎರಡೂ ಕೈಗಳನ್ನು ನೇರ ಮಾಡಬೇಕು. ನಿಮ್ಮ ಕತ್ತನ್ನು ಹಿಂದೆ ಹಾಕ್ತಾ ಹೋಗಬೇಕು. ನಿಮ್ಮ ಸೊಂಟದಿಂದ ಕೆಳಭಾಗ, ಕಾಲುಗಳ ಭಾಗ, ತೊಡೆ ಭಾಗ ನೆಲಕ್ಕೆ ತಾಗಿರಬೇಕು. ಪೊಸಿಷನ್ಗೆ ಹೋಗಿ ಉಸಿರನ್ನು ಹಾಡ್ತಾ ಇರಬೇಕು. ನಿಧಾನವಾಗಿ ಉಸಿರನ್ನು ಎಳ್ಕೊತ ಬೆಂಡಾಗ್ತಾ ಬನ್ನಿ.
ಮೇಲೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಎದೆಯನ್ನು ಉಬ್ಬಿಸಿ ಮುಂದೆ, ಎರಡೂ ಕಾಲುಗಳು ಜೋಡಿಸಿರಲಿ, ಉಸಿರಾಟವನ್ನು ಆಡ್ತಾ ಇರಲಿ. ಈ ರೀತಿ ಆಸನವನ್ನು ಮಾಡುವುದರಿಂದ ನಿಮಗೆ ಬೆನ್ನು ನೋವು ನಿವಾರಣೆ ಆಗುತ್ತದೆ. ಇದೇ ರೀತಿ ಕೆಲ ಹೊತ್ತುಗಳ ಕಾಲ ಉಸಿರಾಟವನ್ನು ಆಡಿ ಮತ್ತೆ ನಿಧಾನವಾಗಿ ಮಕರಾಸನ ಪೊಸಿಷನ್ನಿಗೆ ಬರೋಣ. ವಾಪಸ್ ಮುಂದೆ ಮಲಗಿ. ಮೊದಲೇ ಹೇಳಿದಾಗೆ ಎರಡೂ ಕಾಲುಗಳನ್ನು ಓಪನ್ ಮಾಡ್ಕೊಳ್ಳಿ. ಕೈಗಳನ್ನು ಮುಂದೆ ತನ್ನಿ. ಸಹಜ ಸ್ಥಿತಿ ವಿಶ್ರಾಂತಿಯನ್ನು ಪಡಿತಾ ಬರೋಣ. ಅದೇ ರೀತಿ ಬೆನ್ನು ನೋವಿಗೆ ಮತ್ತೊಂದು ಆಸನವನ್ನು ನೋಡೋದಾದರೆ ಶಲಭಾಸನ. ಇದರಲ್ಲಿ ಏಕಪಾದ ಶಲಭಾಸನ, ದ್ವಿಪಾದ ಶಲಭಾಸನ ಎರಡೂ ಕಾಲುಗಳನ್ನು ಮಾಡ್ಬೋದು. ಮೊದಲಿಗೆ ಏಕಪಾದ ಶಲಭಾಸನವನ್ನು ಮಾಡೋಣ. ಎರಡೂ ಕಾಲುಗಳನ್ನು ಜೋಡಿಸಿ ನಿಮ್ಮ ಎರಡೂ ಕೈಗಳನ್ನು ಹಿಂದೆ ತನ್ನಿ, ಕಾಲಡೆ ಕೊಟ್ಕೊಳ್ಳಿ. ಅಂಗೈಯನ್ನು ಮೇಲ್ಮುಖ ಮಾಡಿಟ್ಕೊಳ್ಳಿ. ಗದ್ದವನ್ನು ಹುರಿ ನಿಧಾನವಾಗಿ ಉಸಿರನ್ನು ಎಳ್ಕೊತ ಏಕಪಾದ ಶಲಭಾಸನ. ಬಲಗಾಲನ್ನು ಮೇಲೆತ್ತುತ್ತಾ ಬನ್ನಿ, ಎಷ್ಟು ಸಾಧ್ಯನೋ ಅಷ್ಟು ಮೇಲೆತ್ತಿ ಉಸಿರಾಟವನ್ನು ಹಾಡಿ. ಕಾಲು ನೇರವಾಗಿರಲಿ. ಉಸಿರಾಟವನ್ನು ಆಡಿ ಈ ಸ್ಥಿತಿಯಲ್ಲಿ ಮತ್ತೆ ತಲೆಯನ್ನು ಎತ್ತಿ ಮೇಲೆ ನಿಧಾನವಾಗಿ ಉಸಿರಾಟವನ್ನು ಆಡಿ ವಾಪಸ್ ಬರೋಣ. ಇದೇ ರೀತಿ ಎಡಬದಿಯಲ್ಲೂ ಮಾಡುವುದು. ಸಮಸ್ಥಿತಿಯಲ್ಲಿ ಇದ್ದೀವಿ, ಪೊಸಿಷನಲ್ಲಿ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಎಡಗಾಲನ್ನು ಮೇಲೆತ್ತಿ ಮುಂದೆ ಉಸಿರಾಟವನ್ನು ಆಡ್ತಾ ಇರಿ. ಹಾಗೆ ನಿಧಾನವಾಗಿ ತಲೆಯನ್ನು ಎತ್ತಿ ಮೇಲೆ ಮುಖವನ್ನು ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ವಾಪಸ್ ಬರೋಣ. ಈಗ ಎರಡೂ ಕಾಲುಗಳನ್ನು ಮಾಡ್ತಾ ಹೋಗೋಣ. ಉಸಿರನ್ನು ಎಳ್ಕೊತ ಎರಡೂ ಕಾಲುಗಳನ್ನು ಎತ್ತಿ ತಲೆಯನ್ನು ಎತ್ತಿ ಮೇಲೆ ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ಎಷ್ಟು ಸಾಧ್ಯನೋ ಅಷ್ಟು ತಲೆಯನ್ನು ಎತ್ತಿ ಮೇಲೆ, ಕಾಲುಗಳು ನೇರವಾಗಿರಲಿ, ಉಸಿರಾಟವನ್ನು ಆಡ್ತಾ ಇರಲಿ. ಈ ರೀತಿ ಮಾಡುವುದರಿಂದ ಬೆನ್ನು ನೋವು ನಿವಾರಣೆಯನ್ನು ಮಾಡಿಕೊಳ್ಬೋದು. ಹಾಗೆ ವಾಪಸ್ ಬರೋಣ. ಮಕರಾಸನ.
ಮತ್ತೊಂದು ಆಸನವನ್ನು ನೋಡುವುದಾದರೆ ನಾವು ಸರಳ ಭುಜಂಗಾಸನ. ನೋಡಿ, ಭುಜಂಗಾಸನವನ್ನು ಮಾಡಿದ್ವಿ, ಈಗ ಸರಳ ಭುಜಂಗಾಸನ. ಈ ಆಸನಗಳು ಬೆನ್ನು ನೋವಿಗೆ ಎಲ್ಲರೂ ಮಾಡುವಂತಾದಂತಹ ಸರಳ ಆಸನಗಳಾಗಿವೆ. ಮೊದಲೇ ಹೇಳಿದಾಗೆ ಎರಡೂ ಕಾಲುಗಳನ್ನು ಜೋಡಿಸಿ ಕಾಲು ಬೆರಳುಗಳನ್ನು ಹಿಂದೆ ನಾ ನೇರ ಮಾಡಿಕೊಳ್ಳೋಣ. ಹಿಮ್ಮಡಿಗಳನ್ನು ಜೋಡಿಸಿಟ್ಕೊಳ್ಳಿ. ಎರಡೂ ಮೊಣಕೈಗಳನ್ನು ನಿಮ್ಮ ಎದೆ ಪಕ್ಕದಲ್ಲಿಟ್ಕೊಳ್ಳಿ. ನೋಡಿ, ಈಗ ನಿಮ್ಮ ನಾಭಿ ಅಂದರೆ ಹೊಕ್ಕಳ ಭಾಗ ನೆಲಕ್ಕೆ ತಾಗಿರಬೇಕು. ಎರಡೂ ಕಾಲುಗಳು ಹಿಂದೆ ನೇರವಾಗಿರಬೇಕು. ನಿಧಾನವಾಗಿ ಉಸಿರನ್ನು ಎಳ್ಕೊಂತ ಮೇಲೆತ್ತಿ ನಿಮ್ಮ ಎದೆ ಭಾಗವನ್ನು ಮೇಲ್ಮುಖ ಮಾಡಿ ಮೇಲೆ ನೋಡಿ ಉಸಿರನ್ನು ಆಡ್ತಾ ಇರಿ. ಈ ಒಂದು ಆಸನ ಲೋಯರ್ ಬ್ಯಾಕ್ ಪೇಯ್ನ್ ಅಂತ ಹೇಳ್ತಾರೆ. ಕೆಳಬೆನ್ನು ನಿವಾರಣೆಗೆ ಪ್ರಮುಖವಾದ ಆಸನವಾಗಿದೆ. ನೋಡಿ, ನಮ್ಮ ಹೊಕ್ಕಳ ಭಾಗದಿಂದ ತುದಿ ಬೆರಳಿನವರೆಗೆ ನೆಲಕ್ಕೆ ತಾಗಿರಲಿ. ಮೇಲ್ಭಾಗ, ಎದೆ ಭಾಗ ಮೇಲ್ ನೋಡ್ತಾ ಇರಲಿ. ಕುತ್ತಿಗೆ ಭಾಗ ಹಿಂದೆ ಹಾಕಿ ಉಸಿರಾಟವನ್ನು ಆಡ್ತಾ ಇರಿ. ಹಾಗೆ ಮತ್ತೆ ಮಕರ ಆಸನಕ್ಕೆ ಬರೋಣ. ಎರಡೂ ಕಾಲುಗಳನ್ನು ಓಪನ್ ಮಾಡಿ ವಿಶ್ರಾಂತಿಯನ್ನು ಪಡಿಬೋದು. ಹಾಗೆ ನಿಧಾನವಾಗಿ ಇನ್ನೂ ತುಂಬ ಪೇನ್ ನೋವು ಬರ್ತಾ ಇದೆ ಅಂದರೆ ನಿಮಗೆ ಶಶಾಂಕಾಸನದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೀಬೋದು. ಎರಡೂ ಕೈಗಳನ್ನು ಎದೆ ಪಕ್ಕದಲ್ಲಿ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಎಳ್ಕೊತ ಮೇಲೆದ್ದು ಶಶಾಂಕಾಸನಕ್ಕೆ ಬನ್ನಿ. ಕಾಲ ಮೇಲೆ ಕುಂತು ಹಣೆಯನ್ನು ನೆಲಕ್ಕೆ ತಾಗಿಸ್ತಾ ಬನ್ನಿ. ಉಸಿರನ್ನು ಆಡ್ತಾ ಇರಿ. ಹಾಗೆ ನಿಧಾನವಾಗಿ ವಜ್ರಾಸನದಲ್ಲಿ ಕೂರೋಣ. ಬೆನ್ನು ನೋವು ನಿವಾರಣೆಗೆ ಮಾಡಬೇಕಾದಂತಹ ಸರಳವಾದ ಆಸನಗಳನ್ನು ನೋಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕ್ಲಿಷ್ಟಕರವಾದ ಆಸನಗಳ ಬೆನ್ನು ನೋವಿಗೆ ಯಾವ್ಯಾವ ಆಸನಗಳನ್ನು ಮಾಡ್ಬೋದು ಅಂತೇಳಿ ತಿಳ್ಕೊತಾ ಬರೋಣ. ಅದಕ್ಕೂ ಮುಂಚೆ ಮುಕ್ತಾಯದ ಮಂತ್ರವನ್ನು ಪ್ರಾರಂಭವನ್ನು ಮಾಡೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಕುಂತ್ಕೊಳ್ಳಿ. ಧ್ಯಾನ ಮುದ್ರಾ, ಎರಡೂ ಕೈಗಳಲ್ಲಿ ಚಿನ್ಮುದ್ರೆಯನ್ನು ಧರಿಸ್ಕೊಳ್ಳಿ. ನಿಮ್ಮ ಹೆಬ್ಬೆರಳು ಮತ್ತು ತೋದು ತೋರು ಬೆರಳಿನ ತುದಿ ಬೆರಳುಗಳನ್ನು ಇಟ್ಟು ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಕುಂತ್ಕೊಳ್ಳಿ. ಕೈಗಳನ್ನು ಮುಂದೆ ಚಾಚಿ ಕಣ್ಣನ್ನು ಮುಚ್ಚಿ ಓಂಕಾರವನ್ನು ಹೇಳೋಣ.
ನಮಸ್ಕಾರ ಮುದ್ರಾ. ಈ ಜಗತ್ತಿನ ಎಲ್ಲ ಸರ್ವ ಜಂತುಗಳು, ಸರ್ವ ಪ್ರಾಣಿಗಳು ಎಲ್ಲವೂ ಕೂಡ ಸುಖದಿಂದ ನೆಮ್ಮದಿ ಇರಲಿ ಇರಲಿ ಅಂತ ಹೇಳಿ ಶಾಂತಿ ಮಂತ್ರ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮತ್ತೊಮ್ಮೆ ಎರಡೂ ಕೈಗಳನ್ನು ಉಜ್ಜೋಣ. ಆ ಬಿಸಿಯನ್ನು ಕಣ್ಣಿಗೆ ಕೊಟ್ಕೊಳ್ಳೋಣ. ಕಣ್ಣನ್ನು ಬಿಡ್ತಾ ಅಂಗೈಯನ್ನು ನೋಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಆಸನಗಳ ಮತ್ತು ಪ್ರಾಣಾಯಾಮಗಳ ವಿಷಯದ ಬಗ್ಗೆ ತಿಳ್ಕೊತಾ ಹೋಗೋಣ. ಆದರೆ ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.